ಸಂತೋಷವಾಗ್ತದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಈ ಪ್ರದೇಶದಲ್ಲಿ ನಮ್ಮ ಅತ್ಯಂತ ಗೌರವಿತರಾಗಿರುವಂಥ ಸೈಯದ್ ಅಕ್ಬರ್ ಪಾಷಾ ಹುಸೈನಿರವರು ತನ್ನ ಮಗನ ಮದುವೆ ದಿವಸ ಆ ಒಂದು ಸಂತೋಷ ಸಮಾರಂಭದಲ್ಲಿ ಅದು ಅವರ ಕುಟುಂಬ ಮಾತ್ರ ಅಲ್ಲ, ಅವರ ಮಕ್ಕಳು ಮಾತ್ರ ಅಲ್ಲ, ಅವರ ಮಗನ ಈ ಒಂದು ಪಾವಿತ್ರ್ಯತೆಯ ಮದುವೆಯ ಆ ಒಂದು ನಿಕಾಹ ಸಂದರ್ಭದಲ್ಲಿ ಈ ಊರ ಜನಸಾಮಾನ್ಯರು ಕೂಡ ಯಾರು ಇವತ್ತು ಆ ಒಂದು ಸಂತೋಷದ ಆ ಒಂದು ಸಮಯಕ್ಕೆ ತಾವು ಕೂಡ ಇವತ್ತು ಪಾವಿತ್ರ್ಯ ಕಾಯ್ತಿದ್ರ ಅಂತ ಕೂಡ ಸೇರಿಸಿಕೊಂಡು ಇವತ್ತು ಸುಮಾರು 100ಕ್ಕೂ ಅಧಿಕ ಆ ಮಧುವರರಿಗೆ ಇವತ್ತು ಸಾಮೂಹಿಕವಾಗಿ ಇವತ್ತು ವಿವಾಹ ಹಮ್ಮಿಕೊಂಡಿದ್ದರೆ ಇದು ಇಡೀ ದೇಶಕ್ಕೆ ಒಂದು ದೊಡ್ಡ ಮಟ್ಟ ಕೊಟ್ಟಂಥ ಸಂದೇಶ ಅಂತ ಹೇಳಿಕೊಂಡು ಅವರನ್ನು ವಿಶೇಷವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅಕ್ಬರ್ ಪಾಷರವರ ಇವತ್ತು ದೊಡ್ಡ ಕನಸೇನಿತ್ತಂತ ಹೇಳಿದರೆ, ಈ ಒಂದು ಸಂತೋಷ ಸಮಾರಂಭ ಅದು ನನ್ನ ಕುಟುಂಬ ಮಾತ್ರ ಅಲ್ಲ, ಇದೇ ರೀತಿ ಭಾಳಷ್ಟು ಕುಟುಂಬಗಳು ಯಾರು ಇವತ್ತು ನಮ್ಮ ಸಮಾಜದಲ್ಲಿ ಊರಲ್ಲಿದೆಯಾ ಅವರೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಆ ಸಂಭ್ರಮವನ್ನು ಇವತ್ತು ಭಾಗವಹಿಸಬೇಕು, ಅವರು ಕೂಡ ಕನಸನ್ನು ಇವತ್ತು ನೆರವೇರಿಸಬೇಕಂತೇಳಿ ಬಲ ಅದ್ಧೂರಿಯಾಗಿ ಸಂತೋಷದಿಂದ ಸಮಾನತೆಯನ್ನು ಮಾಡಿದ್ದಾರೆ. ಆದ ಕಾರಣ ಖಂಡಿತವಾಗಿ ಅವರಿಗೆ ಇದರ ಎಲ್ಲ ಪ್ರತಿಫಲ ತಾಲ ಅಲ್ಲಾಹು ತಾಲ ಸರ್ವಶಕ್ತ ದೇವರು ಇವತ್ತು ಅದಿನದನ್ನು ಅವರು ಬಹುಶಃ ನಮ್ಮ ಅವರ ಮಗನಾಗಿರುವಂಥ ಅತೀಫ್ ಅವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಖಂಡಿತವಾಗಿ ಕೊಡ್ತಾರೆ. ಎಲ್ಲ ತಾವು ಮಧುವರರು ಯಾರಿದ್ದೀರಾ ತಾವೆಲ್ಲರೂ ಕೂಡ ಈ ಒಂದು ಪವಿತ್ರ ಕಾರ್ಯ ತಾವಿದ್ದೀರಿ. ಬಹುಶಃ ನಿಮ್ಮ ಕೂಡ ಭವಿಷ್ಯ ದಿನಗಳಲ್ಲಿ ಆ ಒಂದು ದಾಂಪತ್ಯ ಜೀವನ ಅತ್ಯಂತ ಸಂತೋಷದಿಂದ ಅತ್ಯಂತ ಪವಿತ್ರತೆಯಿಂದ ಬಹುಶಃ ತಾವು ಬಾಳಿ ಮುಂದಿನ ದಿನಗಳಲ್ಲಿ ತಾವು ಕೂಡ ಬಹುಶಃ ಭವಿಷ್ಯದಲ್ಲಿ ಈ ರೀತಿಯ ಕಾರ್ಯಕ್ರಮ ನೇತೃತ್ವವನ್ನು ವಹಿಸಿಕೊಳ್ಳುವಂಥ ಅವಕಾಶ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಬಹುಶಃ ನಾನು ಇವತ್ತು ಎಲ್ಲರ ಪರವಾಗಿ ಸೈಯದ್ ಅಕ್ಬರ್ ಪಾಷಾ ಹುಸೇನಿರವರು ಮತ್ತು ಅವರ ಕುಟುಂಬಸ್ಥರು, ಯಾಕೆಂದರೆ ಹೇಳಿದರೆ ಇವತ್ತು ಅನುಕೂಲಸ್ಥರು ತುಂಬ ಜನ ಇದ್ದಾರೆ, ಆದರೆ ಈ ರೀತಿಯ ಮನಸ್ಸು ಬರುವುದು ಭಾಳಷ್ಟು ಕಡಿಮೆ. ನಿಮ್ಮ ಮನಸ್ಸು ಮತ್ತು ಹೃದಯವಂತಿಕೆ ಮತ್ತು ಇವತ್ತು ಎಲ್ಲರಿಗೂ ಕೂಡ ಇವತ್ತು ಮಾದರಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಎರಡನೇದು ಏನಂತ ಹೇಳಿದರೆ, ಇದು ಇಡೀ ಮಾನವೀಯ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ತಾಲೂಕಿಗೆ ದೊಡ್ಡ ಮಟ್ಟದ ಗೌರವದ ಸಂಕೇತ. ಯಾಕಂತ ಹೇಳಿದರೆ ಇತಿಹಾಸದ ಪುಸ್ತಕದಲ್ಲಿ ಅತ್ಯಧಿಕ ಒಂದು ಸಾಮೂಹಿಕ ವಿವಾಹ ಎಲ್ಲಿ ಆಗಿತ್ತು ಅಂತ ಕೇಳಿದರೆ ಅದು ಬಹುಶಃ ರಾಯಚೂರು ಜಿಲ್ಲೆಯ ಮಾನವಿಯಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಟದಲ್ಲಿ ಕೂಡ ಬರಲಿಕ್ಕೆ ಖಂಡಿತವಾಗಿ ಅದು ಸಾಧ್ಯವಾಗ್ತದೆ ಅಂತ ಕೂಡ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ ಕಾರಣ ಸೈಯದ್ ಅಕ್ಬರ್ ಪಾಷಾರವರನ್ನು ನಾನು ವಿಶೇಷ ಅಭಿನಂದಿಸಿಕೊಂಡು ಬಹುಶಃ ಅವರೆಲ್ಲ ಅತ್ಯಂತ ಯಶಸ್ವಿ ಆಗಲಿ, ಈ ರೀತಿಯ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಕಾರ್ಯಕ್ರಮಗಳು ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ದುವಾ ಆಶೆ ಬೇಡಿಕೊಳ್ಳುತ್ತಾ ಮತ್ತೊಮ್ಮೆ ನಾನು ಮಧುವರರಿಗೆ ಅದೇ ರೀತಿ ನಮ್ಮ ಸೈಯದ್ ಅಕ್ಬರ್ ಪಾಷ ಅವರ ಮಗನಾದಂಥ ಅತಿಫ್ ಅಭಿನಂದನ್ ಮತ್ತು ಕುಟುಂಬಸ್ಥರಿಗೂ ಕೂಡ ನನ್ನ ಶುಭಾಶಯವನ್ನು ಸಲ್ಲಿಸಿ, ನೀವು ಸರ್ವಶಕ್ತ ದೇವರು ನಿಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಆರೋಗ್ಯ, ಶಕ್ತಿ, ಸಂಪತ್ತು, ನೆಮ್ಮದಿಯ ಜೀವನ ಕೊಡಲಿ ಅಂತ ಹೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತ್. ಇನ್ನೆಲ್ಲ ನನ್ನ ಸೋದರರಿಗೆ ನಮಸ್ಕಾರಗಳು.
ಈ ಒಂದು ಸಂದರ್ಭದಲ್ಲಿ ನಾನು ಅಕ್ಬರ್ ಪಾಷಾ ಹುಸೇನ್ ಅವರಿಗೆ ನಾನು ಏನು ಕೊಂಡಾಡಿದರೂ ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇಂಥ ಅದ್ಧೂರಿಯಾಗಿ ಮಾನ್ವಿ ಪಟ್ಟಣದಲ್ಲಿ 110, 115 ಸಾಮೂಹಿಕ ವಿವಾಹ ತನ್ನ ಪುತ್ರನ ವಿವಾಹದ ಸಂದರ್ಭದಲ್ಲಿ ಇವತ್ತು ಬಡವರ ಇವತ್ತು 110 ವಿವಾಹಗಳು ತನ್ನ ಒಂದು ಮಗನ ಪುತ್ರನ ವಿವಾಹದ ಜೊತೆಗೆ ಇವತ್ತು ನೆರವೇರಿಸಿದ್ದು ನೋಡಿದರೆ ಇವತ್ತು ನಮಗೆ ಬಹಳ ಸಂತೋಷ ಆಗ್ತದೆ. ಇಂಥ ಒಂದು ಸಾಮೂಹಿಕ ವಿವಾಹಗಳು ಹೆಚ್ಚಿನ ರೀತಿಯಲ್ಲಿ ಅಲ್ಲಲ್ಲಿ ಆದಾಗ ಇವತ್ತು ಬಡವರಿಗೆ ಹೊರೆ ಕಮ್ಮಿ ಆಗ್ತಕ್ಕಂಥ ಕೆಲಸ ಕೂಡ ಆಗ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇವತ್ತು ಇಂಥ ಒಂದು ವಿವಾಹ ಮಾಡಬೇಕಾದ್ರೆ ಮನುಷ್ಯನಲ್ಲಿ ಒಂದು ದಯಾ, ಧರ್ಮ, ಕರುಣೆ, ಅದ್ರ ಜೊತೆಗೆ ಧೈರ್ಯವೂ ಬೇಕಾಗ್ತದೆ. ಆ ಧೈರ್ಯ ಇದ್ದಾಗ ಇಂಥ ಒಂದು ದೊಡ್ಡ ಒಂದು ಸಮಾರಂಭ ಜರುಗಬೇಕಾಗ್ತದೆ. ಅಂಥ ಧೈರ್ಯ ಆ ದೇವರು ಈ ಅಕ್ಬರ್ ಪಾಷಾ ಹುಸೇನ್ ಅವರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಹೇಳ್ತೀನಿ. ಇವತ್ತು ಎಷ್ಟು ದುಡ್ಡು ಇರ್ಬೋದು, ಅಕ್ಬರ್ ಪಾಷಾ ಅವರಿಗೆ ಶ್ರೀಮಂತರು ಇರ್ಬೋದು, ಆದರೆ ಖರ್ಚು ಮಾಡ್ತಕ್ಕಂಥ ಮನಸ್ಸು ಬೇಕಲ್ಲ. ಅವರು ಖರ್ಚು ಮಾಡಿ ನಾಲ್ಕು ಜನರ ಸಮೀಪ ಹೋಗ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅದು ಮನುಷ್ಯನಲ್ಲಿ ಇರಬೇಕು. ಆ ಗುಣ ಅಕ್ಬರ್ ಪಾಷನಲ್ಲಿ ಇದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ದುಡ್ಡು ಎಷ್ಟಿದ್ದರೂ ಮನಸ್ಸು ಇಲ್ಲದವನಿಗೆ, ಕರುಣೆ ಇಲ್ಲದವನಿಗೆ, ದಯೆ ಇಲ್ಲದವನಿಗೆ ಅವನಲ್ಲಿ ಎಷ್ಟು ದುಡ್ಡು ಇರುತ್ತೆ, ಎಷ್ಟು ಸಂಪತ್ತಿದ್ದರೆ ಅದು ಉಪಯೋಗ ಇಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ. ಅಂಥ ಒಂದು ಗುಣ ಇವತ್ತು ಆ ದೇವರು ಆ ಅಕ್ಬರ್ ಪಾಷಾ ಹುಸೇನವರಿಗೆ ಕೊಟ್ಟಿದ್ದಾನ ಅಂತಕ್ಕಂಥ ಮಾತುಗಳ ನಾನು ಹೇಳ್ಬೇಕಾಗ್ತದೆ. ಇವತ್ತು ಮಾನವೀಯಲ್ಲಿ ಇವತ್ತು ಇಲ್ಲಿ ಕುಂತಂಥ ಜನರೆಲ್ಲ ಹೊರಗಡೆ ನೋಡಿದಾಗ ಇವತ್ತು ಮಾನವಿಗೆ ಏನೋ ಒಂದು ಜಾತ್ರೆಗೆ ಐತೇನಪ್ಪ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಮಾನವಲ್ಲಿ ಕಂಗಳಿಸೋದು. ಯಾವ ದಾರಿಗೆ ಹೋದರೂ ಜನ, ಯಾವ ದಾರಿಗೆ ಹೋದರೂ ಇದು ಅಂಥ ರೀತಿ ಏನಪ್ಪ ಅಂದರೆ ಇವತ್ತು ಅಕ್ಬರ್ ಪಾಷ ಅವರು ತನ್ನ ಪುತ್ರನ ವಿವಾಹದ ಜೊತೆಗೆ ಇವತ್ತು 110 ವಿವಾಹಗಳು ಕೂಡ ಪುಕ್ಕಟವಾಗಿ ಇವತ್ತು ಸಾಮೂಹಿಕ ವಿವಾಹದಲ್ಲಿ ಕಟ್ಟಿಕೊಡ್ತಕ್ಕಂಥ ಜೊತೆಗೆ ಇವತ್ತು ಏನಪ್ಪ ಅಂದ್ರೆ ನಾವು ಕಣ್ತುಂಬ ನೋಡಿ ಅವರಿಗೆ ಆ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತು ಮತ್ತು ಎಲ್ಲ ಇವತ್ತು ನವ ವಧುವರರಿಗೆ ಮತ್ತು ವಿಶೇಷವಾಗಿ ನಮ್ಮ ಅಕ್ಬರ್ ಪಾಷನ ಮಗನಿಗೆ ಆ ದೇವರು ಅಲ್ಲ ಆಶೀರ್ವಾದ ಮಾಡಲ ಅಂತೇಳಿ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಏನೋ ಮಾತಾಡ್ತಕ್ಕಂಥ ಹಿರಿಯರು ಇದ್ದಾರೆ. ಹಾಗಾಗಿ ನನ್ನ ಮಾತುಗಳಿಗೆ ನಾನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹುತೇಕ ನಾನು 47 ವರ್ಷಗಳಲ್ಲಿ, 48 ವರ್ಷಗಳಲ್ಲಿ ನಾನು ನೋಡಿರ್ತಕ್ಕಂಥದ್ದು ಈ ಅಕ್ಬರ್ ಸಾಬ್ ಅನ್ನುವಂಥ ವ್ಯಕ್ತಿಯನ್ನು ಬಹುತೇಕ ವಿಶೇಷವಾಗಿ 48 ವರ್ಷಗಳ ಕಾಲ ನಾನು ಎಂದೂ ಕೂಡ ಇಂಥ ವ್ಯಕ್ತಿಯನ್ನು ನೋಡಿಲ್ಲ. ಯಾವತ್ತೂ ಕೂಡ ಬರೇ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜಗಳ ಬಗ್ಗೆ ಪ್ರೀತಿ, ಗೌರವ, ವಿಶ್ವಾಸವನ್ನು ಇಟ್ಕೊಂಡು ಬಹುತೇಕ ಜೀವನದಲ್ಲಿ ಏನು ಆತ ದುಡಿತಾನೆ, ದುಡಿತಕ್ಕಂಥ ಹಣದಲ್ಲಿ 90% ಬಡವರಿಗೆ ಹಂಚ್ತಕ್ಕಂಥ ವ್ಯಕ್ತಿ ಈ ರಾಜ್ಯದಲ್ಲಿ ಯಾರಾದರೂ ಇದ್ದರೆ ಅದು ಅಕ್ಬರ್ ಸಾಹೇಬ್. ನಾನು ಯಾವಾಗಲೂ ಅಕ್ಬರ್ ಬೈ ಸಿಕ್ಕಾಗ ನಾನು ಕೇಳ್ತಾ ಇರ್ತೀನಿ, ಅದೇನೋ ತಿಂಗಳ ತಿಂಗಳ ಈ ಪೆನ್ಷನ್ ಕೂಡ ಕೊಡ್ತಾನೆ. ಬಡವರಿಗೆ ಪೆನ್ಷನ್ ಕೊಡೋದಂದ್ರೆ ಸಾಮಾನ್ಯ ಮಾತಲ್ಲ. ಇವತ್ತು ಸರ್ಕಾರಗಳು ಪೆನ್ಷನ್ ಕೊಡಬೇಕಾದ್ರೆ ಅವ್ರು 1ನೇ ತಾರೀಕು ಕೊಡ್ತಕ್ಕಂಥ ಪೆನ್ಷನ್ 15ನೇ ತಾರೀಕು ಕೊಡ್ತಾರೆ ಸರ್ಕಾರಗಳು ಕೊಡ್ತಕ್ಕಂಥ ಪೆನ್ಷನ್. ಅಕ್ಬರ್ ಸಾಬ್ ಹಂಗಲ್ಲ, 1ನೇ ತಾರೀಕಿನ ದಿನನೇ ಎಲ್ಲರನ್ನ ಕರೆದು ಸ್ವತಃ ತಾವೇ ಕುಂತು ದುಡ್ಡು ಕೊಟ್ಬಿಡೋದು. ಆದರೆ ಅಕ್ಬರ್ ಸಾಬನ ಬಗ್ಗೆ ಎಷ್ಟು ಕೊಂಡಾಡಿದರೂ ಕೂಡ ಕಡಿಮೆ. ನಾನು ಒಂದನ್ನೇ ಹೇಳ್ತೇನೆ, ಸಹಜವಾಗಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಅಥವಾ ಸಾಮಾಜಿಕ ಕೆಲಸ ಕಾರ್ಯಗಳನ್ನು, ಧರ್ಮವನ್ನು, ದಾನವನ್ನು ಎಲ್ಲ ಮಾಡ್ತಾ ಹೋದರೆ ಆ ಮನುಷ್ಯನಿಗೆ ಮುಕ್ತಿ ಸಿಗ್ತದೆ ಅಂತಕ್ಕಂಥದ್ದು ಒಂದು ವಾಡಿಕೆ ಇದೆ.
ಬಹುತೇಕ ಮಾನವಿಯಲ್ಲಿ ಯಾರಿಗಾದರೂ ಸರ್ವ ಸಮಾಜದಲ್ಲಿ ಸಂಪೂರ್ಣವಾದ ಮುಕ್ತಿ ಯಾರಿಗೆ ಸಿಗ್ತದೆ ಅಂತಂದ್ರೆ ಅದು ಅಕ್ಬರ್ ಪಾಷಾ ಅವ್ರಿಗೆ ಸಿಗ್ತದೆ. ನಾವು ಹಿಂದೆ ಅಲ್ಪಸಂಖ್ಯಾತ ಸಮುದಾಯದ ಸಾಮೂಹಿಕ ವಿವಾಹಗಳನ್ನು ಮಾಡಿದ್ವಿ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೆ 11 12 ಕಲ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕಲೀಲಿಲ್ಲ. ನೋಡ್ರಿ, ಇವತ್ತು 123 ಅಂತಿದ್ರು, ಯಾರೋ 110 ಅಂತಿದ್ರು. ಇದು ಒಂದು ದೊಡ್ಡ ಸಾಧನೆ. ಅಕ್ಬರ್ ಭಾಯ್ ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಜವಾಗಲೂ ಕೂಡ ಭಾಳ ಮೆಚ್ಚತಕ್ಕಂಥದ್ದು. ಬಹುತೇಕ ಅಕ್ಬರ್ ಭಾಯ್ ಅವರನ್ನು ಈ ಸಂದರ್ಭದಲ್ಲಿ ನಮ್ಮ ತಂದೆ ಸಮಾನರು ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಇವತ್ತು ಬಹಳ ದೊಡ್ಡ ಮನುಷ್ಯ ಆತ. ನಾನು ಕೇಳ್ತಾ ಇದ್ದೆ, ರಾಯಚೂರು ನಗರದಲ್ಲಿ.